ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಾಂಪ್ರದಾಯಿಕ ವಾಣಿಜ್ಯ ಮತ್ತು ಇ-ಕಾಮರ್ಸ್ ನಡುವಿನ ವ್ಯತ್ಯಾಸಗಳನ್ನು ನೋಡ್ತಾ ಹೋಗೋಣ. Differences between the traditional commerce and e commerce. ಇಲ್ಲಿ ಮೊದಲಿಗೆ ಟ್ರೆಡಿಷನಲ್ ಕಾಮರ್ಸ್ ಅನ್ನೋದೇನಂದ್ರೆ ಇದನ್ನ ಸಾಂಪ್ರದಾಯಿಕ ವಾಣಿಜ್ಯ ಅಂತೇಳಿ ಕರಿತೀವಿ. ಇಂಟರ್ನೆಟ್ ಬಳಸದೆ ವ್ಯಕ್ತಿಯಿಂದ ವ್ಯಕ್ತಿಗೆ ಉತ್ಪನ್ನಗಳು ಅಥವಾ ಸೇವೆಗಳನ್ನು ಖರೀದಿಸುವುದು ಮತ್ತು ಮಾರಾಟ ಮಾಡುವ ಪ್ರಕ್ರಿಯೆಗೆ ಸಾಂಪ್ರದಾಯಿಕ ವಾಣಿಜ್ಯ ಅಂತ ಕರಿತೀವಿ. ಅದೇ ರೀತಿಯಾಗಿ ಇ-ಕಾಮರ್ಸ್ ಅನ್ನೋದೇನಪ್ಪಾ ಅಂದ್ರೆ ಯಾವುದೇ ಒಂದು ಉತ್ಪನ್ನ ಆಗಿರ್ಬೋದು ಅಥವಾ ಸೇವೆಗಳನ್ನ ಖರೀದಿಸುವುದು ಮತ್ತು ಮಾರಾಟ ಮಾಡುವುದನ್ನ ಇಂಟರ್ನೆಟ್ ಬಳಸಿ ಮಾಡಿದರೆ ಅದನ್ನ ನಾವು ಇ-ಕಾಮರ್ಸ್ ಅಂತೇಳಿ ಕರಿತೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಅವುಗಳ ನಡುವಿನ ವ್ಯತ್ಯಾಸಗಳನ್ನ ನೋಡ್ತಾ ಹೋಗೋಣ. ಫಸ್ಟಿಗೆ meaning meaning of traditional commerce ಅಂದ್ರೆ it refers to the commercial transactions or exchange of informations, buying or selling of products or services from person to person without using the internet. ಯಾವುದೇ ಇಂಟರ್ನೆಟ್ನ ಬಳಸದೆ ನಾವು ವಹಿವಾಟನ್ನ ಮಾಡಿದರೆ ಅದನ್ನ ಸಾಂಪ್ರದಾಯಿಕ ವಾಣಿಜ್ಯ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇ-ಕಾಮರ್ಸ್ ನೋಡೋದಾದ್ರೆ it refers to the commercial transactions or exchange of information, buying or selling of products or services electronically with using of internet. Internet ಬಳಸಿ ಉತ್ಪನ್ನಗಳು ಅಥವಾ ಸೇವೆಗಳನ್ನು ಖರೀದಿಸುವುದು ಮತ್ತು ಮಾರಾಟ ಮಾಡುವುದನ್ನ ನಾವು ಇ-ಕಾಮರ್ಸ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪ್ರೋಸೆಸ್ ಆಫ್ ಟ್ರಾನ್ಸಾಕ್ಷನ್ಸ್ ಅಲ್ಲಿ ಟ್ರೆಡಿಷನಲ್ ಕಾಮರ್ಸ್ ಮ್ಯಾನುವಲಿ ಅಂತ ಹೇಳ್ತೀವಿ. ಮ್ಯಾನುವಲಿ ಯಾಕಂತಂದ್ರೆ ನಾವು ಯಾವುದೇ ಒಂದು ಪ್ರಾಡಕ್ಟ್ ನ ತಗೋಬೇಕಾದ್ರೆ ಆ ಪ್ರಾಡಕ್ಟ್ ನ ಅವರಿಂದ ತಗೊಳ್ತೀವಿ ಮತ್ತೆ ಅಮೌಂಟ್ ನ ಅವರಿಗೆ ಕೊಡ್ತೀವಿ. ಅದನ್ನ ಮ್ಯಾನುವಲ್ ಪ್ರೋಸೆಸ್ ಆಫ್ ಟ್ರಾನ್ಸಾಕ್ಷನ್ ಅಂತೇಳಿ ಕರಿತೀವಿ. ಇಲ್ಲಿ ಇದನ್ನ ಇ-ಕಾಮರ್ಸ್ ನ ನಾವು ಇಂಟರ್ನೆಟ್ ಬಳಸಿ ಮಾಡೋದ್ರಿಂದ ಇದನ್ನ ಆಟೋಮೆಟಿಕಲಿ, ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಪ್ರಾಡಕ್ಟ್ ನ ಆರ್ಡರ್ ಮಾಡಿದಾಗ ನಾವು ಕ್ಲಿಕ್ ಮಾಡ್ತೀವಿ, ಅದನ್ನ ಆಟೋಮೆಟಿಕಲಿ ಸ್ವಯಂ ಚಾಲಿತವಾಗಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೆಕ್ಸ್ಟ್ ಡಿಫರೆನ್ಸು ಆಕ್ಸೆಸಿಬಿಲಿಟಿ. ಈ ಆಕ್ಸೆಸಿಬಿಲಿಟಿಯಲ್ಲಿ ಏನ್ ಬರುತ್ತೆ ಅಂದ್ರೆ ಟ್ರೆಡಿಷನಲ್ ಕಾಮರ್ಸು ಲಿಮಿಟೆಡ್ ಟೈಮ್, ಸೀಮಿತ ಸಮಯದಲ್ಲಿ ನಾವು ಆ ಪ್ರಾಡಕ್ಟ್ನ ತಗೋಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೇ ಒಂದು ಪ್ರಾಡಕ್ಟ್ನ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಬೇಕಂದ್ರೆ ಅಲ್ಲಿ ಅಂಗಡಿ ಅಥವಾ ಆ ಶಾಪು ಯಾವಾಗ ಓಪನ್ ಆಗಿರುತ್ತೋ ಅವಾಗ ಮಾತ್ರ ನೀವು ಹೋಗಿ ತಗೋಬಹುದು. ಆದರೆ ಇ-ಕಾಮರ್ಸ್ ಅಂದ್ರೆ ಆನ್ಲೈನ್ ನಲ್ಲಿ ಯೂಸ್ ಮಾಡೋದ್ರಿಂದ, ಇಂಟರ್ನೆಟ್ ಯೂಸ್ ಮಾಡಿ ಮಾಡೋದ್ರಿಂದ ನೀವು ಯಾವುದೇ ಒಂದು ಪ್ರಾಡಕ್ಟ್ನ ರಾತ್ರಿ ಹನ್ನೆರಡು ಗಂಟೆಗೆ ಬೇಕಾದರೂ ನೀವು ಆ ಪ್ರಾಡಕ್ಟ್ನ ಆರ್ಡರ್ ಮಾಡ್ಬೋದು. ಹಾಗಾಗಿ ಆಕ್ಸೆಸಿಬಿಲಿಟಿಯಲ್ಲಿ ಟ್ರೆಡಿಷನಲ್ ಕಾಮರ್ಸ್ನ ಲಿಮಿಟೆಡ್ ಟೈಮ್ ಅಂತ ಹೇಳಿ ಕರಿತೀವಿ. ಇ ಕಾಮರ್ಸ್ನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂದ್ರೆ ಯಾವಾಗ ಬೇಕಿದ್ರೂ ನೀವು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವಾಗ ಬೇಕಿದ್ರೂ ಅದನ್ನ ಪ್ರಾಡಕ್ಟ್ನ ಆರ್ಡರ್ ಮಾಡ್ಬೋದು. Next difference physical insect inspection ಅಂದ್ರೆ ಭೌತಿಕವಾಗಿ ತಪಾಸಣೆ ಅಂತ ಕರಿತೀವಿ. ಯಾವುದೇ ಒಂದು ಪ್ರಾಡಕ್ಟ್ನ ನೀವು ಖರೀದಿ ಮಾಡಬೇಕಾದ್ರೆ ಟ್ರೆಡಿಷನಲ್ ಕಾಮರ್ಸ್ ಅಲ್ಲಿ ನೀವು ಅದನ್ನ ನೋಡಿ ಅದು ಚೆನ್ನಾಗಿದೆಯೋ ಇಲ್ವೋ ಅಂತ ತಿಳ್ಕೊಂಡು ನೀವು ತಗೋಬಹುದು. ಬಟ್ ಅದೇ ಇ-ಕಾಮರ್ಸ್ ಅಲ್ಲಿ ಏನಾಗುತ್ತೆ, ಸರಕುಗಳನ್ನು ಖರೀದಿಸುವ ಮೊದಲು ಭೌತಿಕವಾಗಿ ಪರಿಶೀಲಿಸಲಾಗುವುದಿಲ್ಲ. ಅಂದ್ರೆ goods cannot be inspected physically before purchase. ನಿಮ್ಮ ಪರ್ಚೇಸ್ ಅಂದ್ರೆ ನಿಮ್ಮ ಪ್ರಾಡಕ್ಟ್ ನಿಮ್ಮ ಕೈಯಾಗ ಸೇರಕ್ಕಿಂತ ಮುಂಚೆ ನಿಮಗೆ ಆ ಪ್ರಾಡಕ್ಟ್ ಹೆಂಗಿದೆ ಅಂತೇಳಿ ತಿಳ್ಕೊಳಕ್ಕೆ ಆಗಲ್ಲ. ಅದನ್ನು ನಾವು ಫಿಸಿಕಲ್ ಇನ್ಸ್ಪೆಕ್ಷನ್ ಡಿಫ್ರೆನ್ಸ್ ಅಲ್ಲಿ ಹೇಳ್ತೀವಿ. ಅದೇ ರೀತಿ Next difference customer interaction. Customer interaction ಅಂದ್ರೆ ಗ್ರಾಹಕರ ಸಂವಹನ. ಇಲ್ಲಿ ಟ್ರೆಡಿಷನಲ್ ಕಾಮರ್ಸ್ ಅಲ್ಲಿ ಏನಾಗುತ್ತೆ, ಮುಖಾಮುಖಿಯಾಗಿ ಅಂದ್ರೆ ಆ ಪ್ರಾಡಕ್ಟ್ ನ ನಾವು ಆ ಅಂಗಡಿಯಲ್ಲಿ ಅಥವಾ ಆ ಶಾಪಲ್ಲಿ ಹೋಗಿ ಅದನ್ನ ನೋಡಿ ಆ ವ್ಯಕ್ತಿ ಜೊತೆ ಅಥವಾ ಮಾತಾಡಿ ನಾವೇನ್ ಮಾಡ್ತೀವಿ, ಆ ಪ್ರಾಡಕ್ಟ್ ನ ಪರ್ಚೇಸ್ ಮಾಡ್ತೀವಿ. ಇಲ್ಲೇನಾಗುತ್ತೆ, ಪರದೆಯ ಮುಖಾಮುಖಿ ಅಂದ್ರೆ ಸ್ಕ್ರೀನ್ ಟು ಫೇಸ್. ನಾವು ಮೊಬೈಲ್ ಅಲ್ಲಾಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಅಲ್ಲಾಗಿರ್ಬೋದು ಇಂಟರ್ನೆಟ್ ನ ಯೂಸ್ ಮಾಡಿಕೊಂಡು ಆ ಪ್ರಾಡಕ್ಟ್ ನ ಆರ್ಡರ್ ಮಾಡ್ತೀವಿ. ಅಲ್ಲಿ ಆರ್ಡರ್ ಮಾಡಿದ್ದು ನಮಗೆ ಮುಖಾಮುಖಿ ಆಗಲ್ಲ, ಸ್ಕ್ರೀನ್ ಟು ಫೇಸ್ ಆಗುತ್ತೆ. ನೆಕ್ಸ್ಟ್ ಡಿಫ್ರೆನ್ಸ್ ಬಂದು ಸ್ಕೋಪ್ ಆಫ್ ಬಿಸ್ನೆಸ್. ಈ ಸ್ಕೋಪ್ ಆಫ್ ಬಿಸ್ನೆಸ್ ಅನ್ನೋದು ವ್ಯವಹಾರದ ವ್ಯಾಪ್ತಿ. ಇಲ್ಲಿ ಟ್ರೆಡಿಷನಲ್ ಕಾಮರ್ಸ್ ಅಲ್ಲಿ ಏನಾಗುತ್ತೆ, it is limited to particular area, ನಿರ್ದಿಷ್ಟ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಅಂದ್ರೆ ಯಾವ್ದಾದ್ರು ಒಂದು ಪ್ಲೇಸ್ ಅಲ್ಲಿ ಆ ಅಂಗಡಿ ಇದೆ ಅಂದ್ರೆ ಅಥವಾ ಆ ಪ್ರಾಡಕ್ಟ್ ಸಿಗುತ್ತೆ ಅಂದ್ರೆ ಅಲ್ಲಿ ಮಾತ್ರ ನಾವು ಹೋಗಿ ಪರ್ಚೇಸ್ ಮಾಡಬೇಕಾಗುತ್ತೆ. ಅದೇ ಇ-ಕಾಮರ್ಸ್ ಅಲ್ಲಾದ್ರೆ it is world wide to reach, ಪ್ರಪಂಚದಾದ್ಯಂತ ತಲುಪಿದೆ. ನೀವು ಯಾವುದೇ ಕಂಟ್ರಿನಲ್ಲಿರೋ ಪ್ರಾಡಕ್ಟ್ ನ ಬೇಕಾದ್ರೂ ಆರ್ಡರ್ ಮಾಡಿ ಪರ್ಚೇಸ್ ಮಾಡ್ಬೋದು, ಅಥವಾ ಬೇರೆ ಕಡೆ ಎಲ್ಲಿ ಸಿಗುತ್ತೋ ಅದನ್ನ ಊರಲ್ಲಿ ಸಿಗೋ ಪ್ಲೇಸಲ್ಲಿ ಸಿಗೋದನ್ನ ನಾವು ತಗೋಬೋದಾಗಿರುತ್ತೆ. ಹಂಗಾಗಿ ಇದನ್ನ ವ್ಯವಹಾರದ ವ್ಯಾಪ್ತಿ ಅಥವಾ scope of business limited to particular area traditional ಕಾಮರ್ಸ್ಗೆ, E ಕಾಮರ್ಸ್ಗೆ world wide reach ಅಂತೇಳಿ ಕರಿತೀವಿ. Next payment system. ನಾವು ಟ್ರೆಡಿಷನಲ್ ಕಾಮರ್ಸ್ ಅಲ್ಲಿ ಯಾವ್ದಾದ್ರು ಒಂದು ಪ್ರಾಡಕ್ಟ್ ನ ತಗೊಂಡಾಗ ಯಾವ್ಯಾವ ರೀತಿ ಪೇಮೆಂಟ್ ನ ಮಾಡ್ಬೋದು ಅಂತಂದ್ರೆ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ಬೋದು, ಡೆಬಿಟ್ ಕಾರ್ಡ್ ಮುಖಾಂತರ ಕೊಡ್ಬೋದು, ಅಥವಾ ಕೈಯಲ್ಲಿ ಅಮೌಂಟ್ ಅಂದ್ರೆ ನಗದು ಪಾವತಿ ಮಾಡ್ಬೋದು, ಅಥವಾ Q R code, U P I payments ಅಂದ್ರೆ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್, ಇವೆಲ್ಲದ ರೀತಿಯಾಗಿ ನಾವೇನ್ ಮಾಡ್ಬೋದು, ಪಾವತಿ ವ್ಯವಸ್ಥೆನ ಅಂದ್ರೆ ಪೇಮೆಂಟ್ನ ಮಾಡ್ಬೋದು. ಅದೇ ಇ-ಕಾಮರ್ಸ್ ಅಲ್ಲಾದ್ರೆ ಕ್ರೆಡಿಟ್ ಕಾರ್ಡ್ ಮುಖಾಂತರ, debit card, cash on delivery, U P I payments etcetera, ಈ ತರ ನಾವು ಪೇಮೆಂಟ್ನ ಮಾಡ್ಬೋದು. Next delivery of goods difference ಅಲ್ಲಿ ಏನ್ ಬರುತ್ತಂದ್ರೆ, ಟ್ರೆಡಿಷನಲ್ ಕಾಮರ್ಸ್ ಅಲ್ಲಿ ತಕ್ಷಣವೇ ಆ ಪ್ರಾಡಕ್ಟ್ ನಮ್ಮ ಕೈಗೆ ಸಿಗುತ್ತೆ, ಇನ್ಸ್ಟ್ಯಾಂಟ್ಲಿ ಅಂತ ಕರಿತೀವಿ. ಅಂದ್ರೆ ನಾವು ಯಾವುದೇ ಒಂದು ಅಂಗಡಿಗೆ ಹೋದಾಗ ಆ ಪ್ರಾಡಕ್ಟ್ನ ತಗೊಳ್ತೀವಿ, ತಗೊಂಡು ಅಮೌಂಟ್ ಕೊಟ್ಟು ಬರ್ತೀವಿ. ಅದೇ ಇ-ಕಾಮರ್ಸ್ ಅಲ್ಲಾದ್ರೆ ಹಂಗಾಗಲ್ಲ, it takes time to reach the product, ಸಮಯ ತೆಗೆದುಕೊಳ್ಳುತ್ತದೆ ಅಂತ. ಅಂದ್ರೆ ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದಾಗ ಅದು ಇಂತಿಷ್ಟು ದಿನದಲ್ಲಿ ಬರುತ್ತೆ ಅಂತ ಇರುತ್ತೆ. ನೀವು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಮೊಬೈಲ್ನ ಆರ್ಡರ್ ಮಾಡಿರ್ತೀರ ಅಂತ ಅನ್ಕೊಳ್ರಿ, ಯಾವುದೋ ಒಂದು ಇ ಕಾ ಇ-ಕಾಮರ್ಸ್ ವೆಬ್ಸೈಟ್ ಅಲ್ಲಿ. ಅಲ್ಲೇನಾಗುತ್ತೆ, ನೀವು ನಿಮಗೆ ತಲುಪಕ್ಕೆ ಅಂದ್ರೆ ಆ ಮೊಬೈಲ್ ನಿಮಗೆ ರೀಚ್ ಆಗಕ್ಕೆ ಒನ್ ವೀಕ್ ತಗೋಬಹುದು, ಅಥವಾ ಫೈವ್ ಫೈವ್ ಡೇಸ್ ತಗೋಬಹುದು, ಅಥವಾ ಟೆನ್ ಡೇಸ್ ಕೂಡ ತಗೋಬಹುದು. ಅಂದ್ರೆ ಈ ತರ it's takes time. ಈ ತರ ನಾವು ಟ್ರೆಡಿಷನಲ್ ಕಾಮರ್ಸ್ ಮತ್ತೆ ಇ-ಕಾಮರ್ಸ್ ನಡುವಿನ ಡಿಫ್ರೆನ್ಸ್ನ ಬರಿತಾ ಹೋಗ್ತೀವಿ.